ಏನು ಉದ್ದೇಶ ಅಂತ ಹೇಳಿದ್ರೆ, ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅನುಷ್ಠಾನವಾದ್ರೆ ಅದರಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಇರಬೇಕು. ಅಂದ್ರೆ ಕೇವಲ ಅಧಿಕಾರಿಗಳಿಂದ ಮಾತ್ರ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸದೆ ಜನರ ಅಭಿಪ್ರಾಯ ಬೇಕು. ಅಂದ್ರೆ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದ್ರೆ ಅದು ಜನರಿಗೆ ಉಪಯೋಗ ಆಗ್ಬೇಕು, ಉಪಯೋಗ ಆಗ್ಬೇಕು ಮತ್ತು ಅದರ ಸಾಧಕ ಬಾಧಕಗಳು ಜನರಿಗೆ ಗೊತ್ತಿರಬೇಕು. ಮತ್ತೆ ಮುಂದೆ ಏನಾದ್ರೂ ಆ ಯೋಜನೆಯಲ್ಲಿ ತಿದ್ದುಪಡಿಗಳನ್ನ ಮಾಡೋದಿದ್ರೆ ಜನರಿಂದಲೇ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದೆ. ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಸರ್ಕಾರದ ಏನು ಅನುದಾನ ಬರ್ತದೆ ಅದು ಸದ್ಬಳಕೆ ಆಗ್ಬೇಕು, ಜನರಿಗೆ ಉಪಯೋಗ ಆಗ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಇರೋದ್ರಿಂದ ಇದರಲ್ಲಿ ಎಲ್ಲರೂ ಮುಕ್ತ ಮನಸ್ಸಿನಿಂದ ಭಾಗವಹಿಸಿ ಈ ಯೋಜನೆ ಅಂದ್ರೆ ಸರ್ಕಾರ ಈಗ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಆ ಒಟ್ಟು ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ಎಲ್ಲಾ ಶಾಲೆಗಳಲ್ಲಿ ಕೂಡ ಸಾಮಾಜಿಕ ಪರಿಶೋಧನೆ ಮಾಡಿ ವರದಿ ಸಲ್ಲಿಸಬೇಕಾಗಿರೋದ್ರಿಂದ ಇದು ನಾವು ಮಾದರಿಯಾಗಿ Haliyal ತಾಲೂಕಿನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ ಎರಡರಂತೆ ನಾವು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಒಟ್ಟು ನಲವತ್ತು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದರ ಪ್ರಕಾರ ನಿಮ್ಮ Arlawad ಗ್ರಾಮ ಪಂಚಾಯತಿಯಲ್ಲಿ ನಾವು ನವಗ್ರಾಮ ಶಾಲೆ ಮತ್ತು Arlawad ಎಚ್ ಪಿ ಎಸ್ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದರಲ್ಲಿ ನಾವು ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಮಾಡ್ತಾ ಇಲ್ಲ, ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಏನೇನ್ ಬರ್ತದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ, ಶೂ ಸಾಕ್ಸ್ ಗಳನ್ನು ವಿತರಣೆ ಮಾಡುವಂತದ್ದಿದೆ. ಆ ನಂತರ ಬೆಂಗ ವಿಕಲಚೇತನ ಮಕ್ಕಳು ಏನಿರ್ತಾರಲ್ಲ ಅವರಿಗೆ ಬೆಂಗಾವಲು ಭತ್ಯೆ ಅಂತ ಕೊಡುವಂತ ವ್ಯವಸ್ಥೆ ಇದೆ. ಆನಂತರ ಮೂರು ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರದಿಂದ ಬರುವಂತ ಮಕ್ಕಳಿಗೆ ಅವರಿಗೆ ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆಯು ಕೂಡ ಇದೆ. ಅಂದ್ರೆ ಒಂದು ಶಾಲೆಯಲ್ಲಿ ಇರುವಂತ ಮೂಲಭೂತ ಸೌಲಭ್ಯಗಳು ಶಾಲೆಯಲ್ಲಿ ಇದಾವಿಲ್ಲ ಅಂದ್ರೆ ಕುಡಿಯುವ ನೀರಾಯ್ತು, ಶೌಚಾಲಯ ಆಯ್ತು, ಕಟ್ಟಡ ಆಯ್ತು, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇದಾರಿಲ್ಲ, ಪ್ರತಿಯೊಂದು ಅಂಶವನ್ನು. ಆಮೇಲೆ ಮಕ್ಕಳ ಕಲಿಕಾ ಗುಣಮಟ್ಟ ಹೇಗಿದೆ, ಅದೇನಾದ್ರೂ ಸರ್ಕಾರ ಸಾಕಷ್ಟು ಅನುದಾನ ಬಿಡುಗಡೆ ಆಗ್ತಾ ಇದೆ, ಸರ್ಕಾರದಿಂದಲೇ ನೇಮಕಾತಿಯಾದ ಶಿಕ್ಷಕರು ಇದ್ದಾರೆ, ಅವರ ಕಾರ್ಯವೈಖರಿ ವೈಖರಿ ಹೇಗಿದೆ, ಆ ಶಿಕ್ಷಣ ಮಕ್ಕಳಿಗೆ ಸರಿಯಾದ ಗುಣಮಟ್ಟದಲ್ಲಿ ಶಿಕ್ಷಣ ನೀಡ್ತಾ ಇದ್ದಾರೆ ಇಲ್ಲ, ಅದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕಾಗಿದೆ. ಆ ವರದಿ ಸಲ್ಲಿಸಬೇಕಂತ ಹೇಳಿದ್ರೆ ನಾವು ಕೇವಲ ಶಿಕ್ಷಕರಿಂದ ಮಾಹಿತಿ ಪಡೆದು ಸಲ್ಲಿಸುವಂಗಿಲ್ಲ. ಆಗ ಆ ಕಾರಣಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯಲ್ಲಿ ನಾವು ಏನೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಮೊದಲನೇ ದಿನ ಏನಂತ ಹೇಳಿದ್ರೆ ನಾವು ಏನು ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟು ಅನುದಾನ ಬಿಡುಗಡೆಯಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತೇವೆ. ಅಂದ್ರೆ ಕ್ಯಾಶ್ ಬುಕ್ ಪರಿಶೀಲನೆ ಮಾಡ್ತೇವೆ, ಬ್ಯಾಂಕ್ ಪಾಸ್ಬುಕ್ ಅನ್ನು ಪರಿಶೀಲನೆ ಮಾಡ್ತೇವೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ವಹಿಗಳನ್ನ ನಿರ್ವಹಣೆ ಮಾಡಿದಾರೋ ದಾಖಲಾತಿ ಅದನ್ನು ಕೂಡ ಪರಿಶೀಲನೆ ಮಾಡ್ತೇವೆ. ಜೊತೆಗೆ ಆ ಮಕ್ಕಳಿಗೂ ಕೂಡ ಕೇಳ್ತೇವೆ ನಾವು, ನಿಮ್ಗೆ ಏನ್ ಪಠ್ಯ ಪುಸ್ತಕ ವಿತರಣೆ ಮಾಡಿದಾರೆ ಇಲ್ಲ, ಶೂಸ್ ಕೊಟ್ಟಿದ್ದಾರೆ ಇಲ್ಲ ಅಂದ್ರೆ. ಅದರ ಜೊತೆಗೆ ಈ ಊರ ಸಮುದಾಯದಲ್ಲಿ ಯಾರು ಹಿರಿಯರಿದ್ದಾರೆ ಅವರನ್ನು ಕೂಡ ಭೇಟಿ ಮಾಡ್ತೇವೆ. ಜೊತೆಗೆ ಪಾಲಕರಿಗೆ ಅಂದ್ರೆ ಮಕ್ಕಳ ಪೋಷಕರು ಯಾರ್ಯಾರಿದ್ದಾರೆ ಅವ್ರ ಮನೆಗೂ ಕೂಡ ಭೇಟಿ ಮಾಡಿ ಇಷ್ಟೆಲ್ಲ ಸೌಲಭ್ಯಗಳಿದಾವೆ, ಅದು ನಿಮ್ಗೆ ತಲುಪಿದಾವಿಲ್ಲ ಅಂತ ಕೇಳ್ತೇವೆ. ಅದರ ಜೊತೆಗೆ ಮತ್ತೆ ಏನಂತ ಹೇಳಿದ್ರೆ, ಶಾಲೆಯಲ್ಲಿ ಆ ಶಿಕ್ಷಕರ ಹೇಗೆ ಕರೆಕ್ಟ್ ಸರಿಯಾದ ಸಮಯಕ್ಕೆ ಬರ್ತಾರೆ ಇಲ್ಲ, ಮತ್ತೆ ನಿಮ್ಗೆ ಏನ್ ಮಧ್ಯಾಹ್ನದ ಊಟದ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇದೆಯಲ್ಲ, ಪ್ರತಿಯೊಂದು ವಿಷಯಗಳನ್ನು ಕೂಡ ನಾವು ಚರ್ಚೆ ಮಾಡ್ತೇವೆ. ಅದನ್ನು ಚರ್ಚೆ ಮಾಡಿದಂತ ವರದಿ ಅಂದ್ರೆ ಧನಾತ್ಮಕ ಅಂಶಗಳಾಗಿರ್ಬೋದು, ಋಣಾತ್ಮಕ ಅಂಶಗಳಾಗಿರ್ಬೋದು, ಅಂತ ಅಂಶಗಳನ್ನು ನಾವು ಎಲ್ಲ ಪಾಲಕರ ಮುಂದೆ ಆ, ಅದನ್ನ ಚರ್ಚಿಸಿ ಮುಂದೆ ಇದರಲ್ಲಿ ಏನಾದ್ರೂ ಬದಲಾವಣೆಗಳನ್ನು ಮಾಡೋದಿದ್ರೆ ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಅಥವಾ ಏನಾದ್ರೂ ಸಲಹೆ ಸೂಚನೆಗಳನ್ನು ಕೊಡ್ಲಿಕ್ಕೆ ಇದು ನಿಮ್ಗೆ ಮುಕ್ತ ಅವಕಾಶ ಇದೆ. ಆ ಕಾರಣಕ್ಕಾಗಿ ಈ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ನಾವು.
ಮತ್ತೇನಂತ ಹೇಳಿದ್ರೆ, ಇದರಲ್ಲಿ ಶಾಲೆ ಬಗ್ಗೆ ನಾವು ಗಮನಿಸಿದ ಹಾಗೆ ನೋಡಿದ್ರೆ ಮಕ್ಕಳಿಗೂ ಕೂಡ ನಾವು ಪ್ರತಿಯೊಂದು ಮಗುವಿಗೂ ಕೂಡ ಪಾಠವನ್ನು ಓದಿಸಿ ನೋಡಿದ್ದೇವೆ. ಅವರು ಚೆನ್ನಾಗಿ ಓದ್ತಾ ಇದ್ದಾರೆ. ಶಾಲೆಯ ವಾತಾವರಣ ಕೂಡ ಉತ್ತಮವಾಗಿದೆ. ನಾವು ಗಮನಿಸಿದ ಪ್ರಕಾರ ಕೆಲವೊಂದು ಸಾಕಷ್ಟು ಅಂಶಗಳು ಉತ್ತಮವಾಗಿ ನಮಗೆ ಕಂಡು ಬಂದಿದ್ದಾವೆ. ಅದನ್ನು ಹೊರತುಪಡಿಸಿ ಮತ್ತೇನಾದ್ರೂ ನ್ಯೂನತೆಗಳಿದ್ರೆ ಇಲ್ಲಿ ಸೇರುವಂತ ಎಲ್ಲ ಪಾಲಕರು ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ಬೋದು. ಆ ಇಷ್ಟೊತ್ತು ನನಗೆ ಈ ಪ್ರಾಸ್ತಾವಿಕವಾಗಿ ಇದರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ ಸಂಪನ್ಮೂಲ ವ್ಯಕ್ತಿಯಾದ ಪವಿತ್ರ ಮೇತ್ರಿ ಅವರು ನಾವು ಏನು ನಾಲ್ಕು ದಿನಗಳ ಕಾಲ ವರದಿಯನ್ನು ಸಂಗ್ರಹಿಸಿದ್ದೇವೆ, ಆ ವರದಿಯನ್ನು ತಮ್ಮ ಮುಂದೆ ಮಂಡನೆಯನ್ನು ಮಾಡ್ತಾರೆ. ತದನಂತರ ನೀವು ಈ ವರದಿಯಲ್ಲಿ ಏನಾದ್ರೂ ಬಿಟ್ಟು ಹೋದ್ರೆ ಅಂಶಗಳು ನಾವು ಪ್ರತಿಯೊಂದನ್ನು ಕೂಡ ಹಾಕಿದ್ದೇವೆ. ನಿಮ್ಮ ಶಾಲೆಯಲ್ಲಿ ಇಷ್ಟು ಜನ ಶಿಕ್ಷಕರ ಕೊರತೆ ಇದ್ದಾರೆ, ಶೌಚಾಲಯದ ಕೊರತೆ ಇದೆ, ಆಟದ ಮೈದಾನದ ಕೊರತೆ ಇದೆ, ಎಲ್ಲವನ್ನು ಹಾಕಿದ್ದೇವೆ. ಅದನ್ನು ಹೊರತುಪಡಿಸಾಗಿ ಮತ್ತೆ ಬೇರೆ ಏನಾದ್ರೂ ವಿಷಯಗಳು ಇದ್ರೆ, ನಮ್ಮ ಗಮನಕ್ಕೆ ಬರದೇ ಇರುವಂತ ಏನಾದ್ರೂ ವಿಷಯಗಳಿದ್ರೆ ನೀವು ಎಲ್ಲರೂ ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.